ಇಲ್ಲಿ ನರಗುಂದ ಟೌನ್ ಒಳಗೆ ಸರ ಇದು. ಇದು ತಳಗಿನ ಮಸೂತಿ, ಮ್ಯಾಗಿನ ಮಸೂತಿ ಹತ್ರ ಒಂದು ತಳಗಿನ ಮಸೂತಿ ಅಂತ. ಇಲ್ಲಿ ನಮ್ಮ ಭೋಸ್ಲೆ ಅವ್ರ ಮನ್ಯಾಗ ಒಂದು ಹಾವು ಬಂದತ್ತ ಅಂತೇಳಿ ಫೋನ್ ಹಚ್ಚಿದ್ರು ಅವರು. ಏನು ಹೆಸರು ಹೇಳ್ರಿ ನಿಮ್ಮ ಮನೆಯವ್ರದ್ದು?
ಮಾದೇವಪ್ಪ ಭೋಸ್ಲೆ ರೀ.
ಮಾದೇವಪ್ಪ ಭೋಸ್ಲೆ ಅಂತೇಳಿ. ನಿಮ್ಮ ಮನ್ಯಾಗ ರೀ? ಆಯ್ತು ನೋಡ್ರಿ, ನೀ ಯಾವ್ದು ಅಂತೇಳಿ ಅದು. ಹೌದ್ರಾ? ನೋಡೋಣ ನೋಡೋಣ ಬರ್ರಿ ಅಲ್ಲಿ ಅದು. ಹೆಚ್ಚು ಕಡೆ ಐತೆ ಅದು. ಇಲ್ಲಿ ಒಳಗೆ ಕುಂದತ್ರಿ.
ಬಗ್ಗೈತ್ ನೋಡ್ರಿ, ಬುಡಕ್ ಬಗ್ಗೆ ನೋಡ್ರಿ.
ಹಾಂ ಹಾಂ, ಇಲ್ಲೇ ಒಗ್ಯಾನ ಮಾಡಕತ್ತಾರೆ. ಒಗ್ಯಾನ ಬುಡಕ್ಕೆ ಏನ ಇರ್ಬೇಕು. ಸರಿ ಅಮ್ಮ, ಈಚೆ ಕಡೆ.
ಐತ್ ನೋಡ್ರಿ.
ಓಹೋ, ಕಾಮನ್ ಇದ್ಯಾವ್ದು ಇದು? ಮತ್ತು ಇದು ರಾಮಬಾಣ ಅಂತಂತ ಹೇಳ್ತಾರೆ ರೀ ಇದಕ್ಕೆ, ಈ ಹಾವಿಗೆ. ಇದು ಮತ್ತೊಂದು ಸಿಕ್ಕತ್ ನೋಡ್ರಿ ಇದು. ಯಾಕಂದ್ರೆ ಅಪರೂಪದ ಹಾವು ಇದು. ಈ ಎರಡನೇ ರೆಸ್ಕ್ಯೂ ರೀ ಇದು. ಹೀಗಾಗಿ ಅದು ಇಲ್ಲಿ ಬಂದು ಕುಂತೈತ್ರಿ ಅದು. ಒಂದೇ ಸೆಕೆಂಡ್ ರೀ. ಇದು ರಾಮಬಾಣ ಅಂತ ಹೇಳ್ತಾರೆ ರೀ. ಮೊನ್ನೆ ಅಲ್ಲಿ ನಿಮ್ಮ ಹಾಂ, ಇದಕ್ಕೆ ರಾಮಬಾಣನೂ ಅಂತಾರೆ ರೀ ಈ ಕನ್ನಡದೊಳಗೆ. ಹಾಂ, ಇದು ಭಾಳ ಅಪರೂಪದ ಅದು ಎರಡನೇ ಹಾವು ರೀ ಇದು. ಹೀಗಾಗಿ ಇಲ್ಲಿ ಬ್ಯಾದರ ಮುಖಾಂತರ ಬಂದಿರ್ಬೇಕು. ಇದು ಗುಡ್ಡ ಐತಲ್ರಿ, ಈ ಗುಡ್ಡದಾಗಂತ ಎಲ್ಲಾರ ಯಾವ್ದಾರ ಒಂದು ಇಲ್ಲಿ, ಯಾಕಂದ್ರೆ ಇಲ್ಲಿ ಸಿಗುವಲ್ರಿ ಅದು. ಅದು ಗಿಡದಾಗ ಭಾಳ ರೀ ಅದು, ಭಾಳ ತಂಪು ಏರಿಯಾ ಸೈಡ್ ಜಂಗಲ್ ಏರಿಯಾದಾಗ ಇರುವುದ್ರಿ ಅದು. ಅದಕ್ಕೆ ಇಲ್ಲಿ ಕುಂದದ್ದೆ ಒಂದು ತೆಗಿತೀನಿ ಸರ್. ಒಂದೀಟು ವಿಡಿಯೋ ಮಾಡ್ತೀರಿ ಕರೆಕ್ಟಾಗಿ? ಒಂದೀಟು ಕಡೆ ಕರೆಕ್ಟಾಗಿ ವಿಡಿಯೋ ಮಾಡಿರಿ ಯಾರು. ಬರ್ರಿ ಬರ್ರಿ, ಒಂದೀಟು ಕರೆಕ್ಟಾಗಿ ಮಾಡಿರಿ, ಅಡ್ಡ ಮಾಡಿರಿ, ಅಡ್ಡಾಡ್ರಿ. ಅದಕ್ಕೆ ಹೋಗೋ ಅಲ್ಲೇ ಎಲ್ಲೇ ಕುಂದಿರ್ಬೇಕ್ರಿ ಅದು.
ಇಟ್ಟಂಗೆ ಇಡಬಾರ್ದು ನೋಡು ಮಾಡ್ದಾಗ.
ಹೋಗಿ ಮ್ಯಾಲ ಹತ್ತಿ.
ಭಾಳ ಯಾಕೆ ಹೋಗಿದ್ದಿ?
ಅದು ಬರ್ದಿಲ್ರಿ.
ಸರಿ ಕಾಲಾಗ.
ಹಿಡಿದ್ರವ್ರ ಕೈಯಾಗ ಮ್ಯಾಲ ಬಂತ್ರಿ.
ಬಂತು
ಅವ್ವ ಹಿಡಿದ್ರವ.
ಇಲ್ಲೇ ಬಂತು.
ಕೈಯಾಗ ಐತ, ಕೈಯಾಗ.
ಈಗ
ಒಂದ್ ಡಬ್ಬಿ ಬೇಕು.
ಐತ್ ನೋಡ್ರಿ, ಈ ಕಡೆ ಐತ್ರಿ ಮತ್ತೆ.
ಒಂದ್ ಡಬ್ಬಿನ ಡಬ್ಬಿ ಕೊಡು, ಒಂದ್ ಡಬ್ಬಿ.
ಒಂದ್ ಡಬ್ಬಿ ಕೊಡ್ರಿ.
ಒಂದ್ ಚೀಲ ಕೊಡ್ಬೇಕಂತಲ್ಲ. ಒಂದ್ ಡಬ್ಬಿನಾರ ಒಂದ್ ಚೀಲನಾರ ಕೊಡು.
ಚೀಲ ಕೊಡ್ರಿ, ಚೀಲ ಅಲ್ಲ, ಗೊಬ್ಬರ ಚೀಲ ಸಾಕ್ ಕೊಡ್ರಿ.
ಏ, ಒಂದ್ ಡಬ್ಬಿ ಕೊಡ್ರಿ.
ಹತ್ತಿ ಹೊಲ್ದಾಗ ಹಾರ್ತದ ಹಾವ್ ಇದು.
ಅವ್ರ ಗಾಡ್ಯಾಗ ಎಲ್ಲ ಇರ್ತೈತಿ, ಅವ್ರ ಹಿಡ್ಯಾರ ಹಾವ್ ಹಿಡ್ಯಾರ.
ಇದ್ಯಾಕ್ ಬಂದೈತನವ ಅದು?
ಈ ಕಡೆ ಬಂತ್ರಿ. ಹಾ, ಆ ಕಡೆ ಹೋತ್ ನೋಡ್ರಿ.
ಆ ಕಡೆ ಹೋತ್ ನೋಡ್ರಿ.
ಅಲ್ಲ, ನೀಲಿ ಕಲರ್ ಆಗತ್ರಿ ಅದು, ಎರಡು ಕಲರ್ ಹಾಕವ್ರಿ ಅವು ಎಲ್ಲ ಅವು.
ಮಿಚ್ಚಿನ ಕೇರ್ ಆಗತೈತ್ರಿ.
ಎಲ್ಲಿ ಎಲ್ಲಿ ಎಲ್ಲಿ?
ಎಲ್ಲಿ ಬರ್ಬೇಕ? ಎಲ್ಲಿ?
ಡಬ್ಬಿ ಕೊಡ್ರಿಪ್ಪ ಒಂದ್, ಅವ್ರ ಗೊಬ್ಬರ ಚೀಲ ತಂದ್ರ.
ಡಬ್ಬಿ ಐತಲ್ರಿ, ಡಬ್ಬಿ.
ಐತೆ. ಡಬ್ಬಿ ಕೊಡ್ರಿ.
ಡಬ್ಬಿ ಐತಂತ ನೋಡು ಬ್ಯಾಗ್ನಾಗ. ಬ್ಯಾನ ಡಬ್ಬಿ ಐತೆ ತಗೊಂಡ್ ಬುಟ ಬುಟ.
ಇಲ್ಲೇ ಐತ್ ನೋಡ್ರಿ.
ಡಬ್ಬಿ ಕೊಡ್ಬೇಕಂತ್ರಿ.
ಕೊಡ್ಬಾ.
ಈ ವಾಸನೆ
ಇದು ಏನಾರ ಹಿಡಿದಿರ್ಬೇಕ್ರಿ ಅದು. ಮ್ಯಾಲ ಐತ್ರಿ, ಈಚೆ ಕಡೆ ಇದು ಇಲ್ಲಿ ಬಂದೈತ್ರಿ ಈ ಕಲ್ ಸಂದ್ಯಾಗದ.
ಇಲ್ಲೇ ಐತೆ, ಅವ್ರು ಕಾಣ್ತೈತಿ, ಇಲ್ಲೇ ಐತಿ.
ಅಲ್ಲ, ಈ ಬಾಲ ಎತ್ತಾಗೈತೆ ಅವ್ರು. ಕಲ್ಲು ತೆಗಿಬೇಕು ಕಡಿದು ಇಲ್ಲಿ ಮ್ಯಾಲ್ ಈಚೆ ಕಡೆ ಕಡಿಮೆ ಆಗೈತೆ ನೋಡ್ರಿ.
ಅದಕ್ಕೊಂದು ಇದನ್ನಾರ ಇಲ್ಲ ಜಂತಿ. ಒಂದು ಇದನ್ನ ಹಿಂಗ್ ಗಡ್ಯಾಕ್ರಿ, ಒಂದು ಇದು ಇರ್ತಾರ, ತೆಗಿಬೇಕ್ರಿ ಅದನ್ನ.
ಅವ್ನು ನೀವು ತಂದು
ಆಚೆ ಕಡೆ ಇದ್ರ ಭಾಳ ಚಡಿ ಚಡಿ ಕೊಡ್ರಿ, ಒಂದು ಯಾವ್ದಾರ ಒಂದು ಚಡಿ ಕೊಡ್ರಿ.
ಚಡಿ ಅಂತದ. ಚಡಿ ಅಂತ ಉದ್ದಂದ್ ಕೊಡು.
ಚಡಿ ಅಂತ.
ಚಡಿ ಬರ. ಕೆಬ್ಬನ್ ಚಡಿ ಮಣ್ಣ ರಾಡ್ ಪಾಡ್ ಹಾಕಿದ್ದು.
ಚಡಿ ಇದೆ.
ಇಲ್ಲಿ ಪಟಿ.
ಹಿಡಿದ್ರ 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 ಹಿಡಿದ್ರ. ಈ ಡಬ್ಬಿ ಕೊಡ್ರಿ ಅವ್ರಿಗೆ.
ಯವ್ವ, ಏನ್ ನಾವು ಸಣ್ಣ ಐತಿವ ಅದು?
ಏ ಸರ್.
ಏನ ಸ್ಪೀಡ್ ಐತೆ ಅದು?
ನೋಡು, ಹ್ಯಾಂಗ ಹೋಕೇತಿ ಹೌದು.
ಅದು ಯಾರು ಮಟ ಐತಿ.
ಇಲ್ಲ ಐತಿ, ಕಾಲಾಗ ಐತಿ ನೋಡ್ರಿ.
ಅದ್ ಹಿಂಗ ಬಂತ ನೆನಪಿರ್ತೀನಿ ನಾನು.
ಮಕ ಈಚೆ ಕಡೆ ಐತಿ.
ಈ ಡಬ್ಬಿ ಬಾಯಿ ತೆಗೆದು ಕೊಡ್ರಿ
ಏನ್ ಅವಸರ ಐತಿ ನೋಡ್ರಿ.
ಬಾಯಿ ತೆಗಿದೈತಿ ನೋಡ.
ಸರಿ ಯವ್ವ, ಅರ್ಧ ಮಾಡ್ಬಿಡ್ಬಾರ್ದು ಅವ್ನ.
ಹಾ, ಬತ್ ನೋಡು ಯವ್ವ ಈಗ.
ಬರ್ತಾರೆ ಕ್ಯಾಕ್ ರೊಕ್ಕ ತೋರ್ಸ ಸರಿ.
ಏನ್ ಅವಸರ ಮಾಡ್ತೈತಿ ನೋಡ್ದೇನ ಅದು?
ರುಕೋ ಜರಾ, ಸಬರ್ ಕರೋ.
ಬಾಟ್ಲಿ ತಗೋರಿ, ಬಾಟ್ಲಿ.
ನೋಡಲಿ, ವಿಡಿಯೋ ಮಾಡಪ್ಪ, ವಿಡಿಯೋ ಮಾಡ, ವಿಡಿಯೋ ಮಾಡ, ವಿಡಿಯೋ ಮಾಡ.
ಇದಕ್ಕೆ ರಾಮಬಾಣ ಅಂತಾರ್ರಿ ಇದಕ್ಕೆ.
ಬಾಟ್ಲಿ.
ಇದಕ್ಕೆ ರಾಮಬಾಣನು ಅಂತಾರಪ್ಪ. ಇದಕ್ಕೆ ಯಾಕಂತಂದ್ರ ಅದು ಭಾಳ ಇದನ್ನ ಇದು ಮಾಡೋದು, ಅದಕ್ಕೆ ಇರೋಲ್ಲ ಅದು ವಿಷಕಾರ ಏನಿಲ್ಲ. ಅದು ಕಾಮನ್ ಇದೇನ ಗ್ರೀನ್ ವೈನ್ ಸ್ನೇಕ್ ಅಂತೇವಲ್ರಿ, ಅದ್ರಾಗ ಬರುದ್ರಿ ಅದು.
ನೀರ್ನಾಗ ಹಾಕೊಂಡ್ ಹೋಗ್ಬೇಕ ಹೋಗ್ಲಿ.
ಹಾ, ಏ
ಅಂತ ಹಾಂಗ.
ಇಲ್ಲಿ ಬಾಟ್ಲಿ ಐತಲ್ಲ.
ಅಲ್ಲ, ನೀಲಿ ಕಲರ್, ನೀಲಿ ಕಲರ್ ಹಾಕದ್ರಿ ಇದು.
ಹೌದ್, ನೀಲಿ ಕಲರ್ ಐತ್ ನೋಡ್ರಿ ಅದ.
ಹಾ, ಇಲ್ಲಿ ಏನಾರ ಮೇವು ಏನಾರ ತೊಗೊಂಬಂದಿದ್ರ ನಮ್ಮ
ಗಿಡ ಗಿಡದ.
ಹಾಂ
ಗಾಡ್ಯಾಗ ತೊಗೊಂಡ್ ಹೋದಲ್ಲ ಇದು.
ಇಲ್ಲ ಬಿಡ್ರಿ, ಏನ್ ಮೇವಿಲ್ಲ
ಇಲ್ರಿ, ಈ ಕಡೆಯಿಂದ ಬಂತ್ರಿ.
ಮೇವು ಒಳಗ ಅಲ್ಲಿ ಅಮ್ಮ ಇಲ್ಲೆಲ್ಲ
ಏನಿಲ್ರಿ.
ಈ ಕಡೆಯಿಂದ ಬಂತ್ರಿ ಅದು.
ಗಿಡ ಗಿಡ ಅದಾವಲ್ಲ, ಗಿಡದ ಹತ್ರ.
ಗಿಡ ಅದಾವ.
ಹಾಂ ಹಾಂ ಹಾಂ
ಇಲ್ಲಿಂದ ಬಂತ್ರಿ ಅದು.
ಇಲ್ಲಿ ಮನಿ ಬಿದ್ದತ್ರಿ ಇದು.
ಈ ಮನ್ಯಾಗಿಂದ ಬಂದೈತ್ರಿ ಅದು.
ಹೌದನ್ರಿ. ಯಾಕಂದ್ರೆ ಈ ಹಾವು ಇಲ್ಲಿ ಸಿಗುದಲ್ರಿ ಇದು. ಇವು ಅಪರೂಪದ ಇದು ಎಣ್ಣೆ ರೆಸ್ಕ್ಯೂ ರೀ ಸರ್. ಅವ್ ಸತೀಶ್ ಟೇಲರ್ ಅದಾನಲ್ಲ, ಅವ್ರ ಅಂಗಡಿಯಾಗ ಒಂದು ಬಂದಿತ್ರಿ ಇಂಥದ.
ಹಾಂ. ಹ್ಞೂ.
ಅದು ಸಾಂದ್ ಇತ್ತದ, ಇದು ದೊಡ್ಡದೈತ್ರಿ ಈಗ ಏನಿಲ್ಲ.
ಈಗ ಹೆಂಗ ಹಿಂಗ ಬಂತ್ ನೋಡದು.
ಅಪಾಯಕಾರ ಇಲ್ಲನ್ರಿ ಅದು? ಅಪಾಯ ಅಲ್ರಿ ಅದು.
ಅಪಾಯ ಅಂತಂದ್ರೆ ಏನ ಇನ್ಫೆಕ್ಷನ್ ಆಗೈತ್ರಿ ಅದು. ಆದ್ರೆ ನಾವು ಅದನ್ನ
ಅಲ್ಲಿ ಯಾಳ ನೋಡಕ್ಕೆ.
ನೀ ಎಲ್ಲೈತಿ? ಇಡೇ ಬೇಡ ಸದಕ್ಕ ಹೋಗಲ್ ಮುಂದೆ. ನಾನು ಮಾಡ್ತೇನೆ.
ಒಬ್ಬೊಬ್ರ ಮಕ್ಕಳ ಹೋಗು, ಮಾಡು ಹೋಗ.
ನಾವು
ಹಾ.
ಆಯ್ತು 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 ಆಯ್ತು.
ಅವ್ರು ನೋಡಾಕ ಅವ್ರ.
ನಾವು ಏನೋ ನುಂಗೈತ್ರಿ ಅದು.
ಹಾ ಹಾ ಹಾ.
ಹಾಂ, ಹಿಂಗಾಗಿ ಅದಕ್ಕೆ ಇದು ಮಾಡಕತ್ತೈತ್ರಿ ಅದು ಭಾಳ. ಯಾಕಂದ್ರೆ ಅದ ನೀಲಿ ಆಕಾರ ಇರ್ತಾವ್ರಿ ಇದ್ರ ನಾಲ್ ನೀಲಿ ಆಕಾರ ಐತಿ. ನಾವು ಮುಟ್ಟಿದ ಕುಲಿಯಕ್ಕ ಅದು ಬೇರೆ ಬೇರೆ ಕಲರ್ ಆಕತ್ರಿ.
ಸರಿ ಹಾರ. ನನ್ನ ತೆಗಿತೇನೆ.
ಡಬ್ಬಿ ತರ್ತಾರೆ ಅಷ್ಟೇ ಅದು ನಾನು.
ಅಲ್ಲೇ ಐತ್ರಿ ಡಬ್ಬಿ, ಅಲ್ಲೇ ಐತಿ ನೋಡ್ರಿ.
ಅದು ಯಾಕಂದ್ರೆ ಸೇಕಾವು ಮೂಮೆಂಟಿಗೆ ಇದು ಮಾಡ್ತೈತ್ರಿ ಅದು.
ಹಾಕ್ತಾರ. ಇಲಿ ಇಲಿ ನುಂಗೇತಂತದ.
ಒಂದ್ ಏನ ಹಲ್ಲಿನ ಏನ ನುಂಗೈತ್ರಿ ಅದು.
ನೋಡಲ್ಲಿ. ಸರಿ.
ಅಲ್ಲಿ ಯಾರೋ ದೊಣ್ಣೆ ಕಟ್ರ ನುಂಗಿರ್ಬೇಕ್ರಿ ಅದು.
ಹಾಂ, ನುಂಗಿರ್ಬೇಕ್ರಿ ಅದು. ಒಂದು
ಓ,
ಕಡ ಅದಾವ ಅಲ್ಲಿ.
ಕೊಟ್ಟೆ ಐತಿ ಹೇಳ್ಬೇ ಡಬ್ಬಿ.
ಅಲ್ಲೇ ಇಡಮ್ಮ, ಅಲ್ಲೇ ಇಡಮ್ಮ.
ಹೊಲ್ಸಕ ಹಿತ್ತಲ್ದಾಗ ಇಡಬಾರ್ದು ಕಡೆ ನಾನು ಅವ್ನು ಕಿತ್ತು ಬಿಡ್ರಿ ಅಂತ ನಾನು.
ನೋಡಿ ಹೇಳಾಕತ್ತಾರ ಅಂತ ಹಾವ ಇಲ್ಲಿ ಇರಂಗಿಲ್ಲ, ಅದು ಹೆಂಗ್ ಬಂದೈತೆ ಅಂತೇಳಿ.
ಏನು ಹೇಳ್ತಾಳೆ ಆಕಿ? ಹೈ ಮೇರ.
ತೆಳಗ್ ಮಾಡುವಲ್ದು ಮಾರಿ.
ತೆಳಗ್ ಮಾರಿ ಮಾಡ್ಬಾರ್ದು ನೋಡು.
ಅದಕ್ಕೆ ಬಡಿತಾರ ಅಂತೇಳಿ ತ್ರಾಸ ಮಾಡ್ಕೊಂತಿಲ್ಲ.
ಕೈಗೆ ನೀರು ಹಾಕ್ರಿ.
ಕಡಿತ್ ನೋಡ್ರಿ ಬಾಯ್.
ಹ್ಞೂ, ಕಡಿತಂತ ಬಾ.
ನೀರ್ ಹಾಕ್ಬೇಕನ್ರಿ?
ಮತ್ತೆ ಹೆಂಗ್ರಿ ಅಮ್ಮ, ಹೆಂಗೆ ಮಾಡ್ತೀರ ಅದನ್ನ?
ಅದಕ್ಕೆ ಏನಿಲ್ಲ ರೀ, ಅದಕ್ಕೇನು ಇನ್ಫೆಕ್ಷನ್ ಇರ್ತೈತೆ ರೀ ಅದು. ಯಾಕಂದ್ರೆ ಅದಕ್ಕೆ ಬಡಿತೈತೆ ಅಂತೇಳಿ ಇದು ಮಾಡ್ತೈತ್ರ ಅದು.
ಅಲ್ರಿ, ನಿಮಗ್ ಕಡಿತ್ರಿ?
ಅದೇನಿಲ್ಲ, ಇಲ್ಲ ಇಲ್ಲ, ಅದಕ್ಕೇನಾಗೋಲ್ಲಮ್ಮ. ಅದೇನು ವಿಷಕಾರಿ ಏನು ಹಾವಲ್ಲ ಅದು. ಅದಕ್ಕೇನು ಭಯ ಪಡುವಂಥದ್ದಲ್ಲ. ಎಲ್ಲ ವಿಷಯ ಇದ್ದ ಹಾವು ಇರೋದಿಲ್ಲ. ಕೆಲವೇ ಕೆಲವೇ ಹಾವುಗಳು ಅಷ್ಟೇ ವಿಷಕಾರಿ ಹಾವು. ಇದು ನಾಗರಾವು ಮತ್ತು ಹೊಳ್ಳಿ ಇನ್ನೊಂದು ರಸಲ್ ವೈಪರ್ ಒಂದು 360 ಜಾತಿ ಒಳಗೆ ಒಂದು ಕೆಲವೇ ಒಂದು 10-12 ಅಷ್ಟೇ ಇದು ಜಾತಿ ಹಾವುಗಳು ವಿಷಕಾರಿ ಹಾವು ಅದಾವೆ.
ಇದು ಬ್ಯಾರೆ
ಅದು ಕಡಿದ್ರೆ ಮನುಷ್ಯಾಗ ಏನು ಮಾಡ್ಬೇಕು, ನಾವು ಜಿಲ್ಲಾ ಆಸ್ಪತ್ರೆ KMCಗೆ ಅಲ್ಲಿ ಹೋಗಿ ತೋರಿಸ್ಕೋಬೇಕು ರೀ.
ಈಗ ಮತ್ತೆ ಹೆಂಗ್ ಮಾಡ್ತೀರಿ?
ಯಾಕಂದ್ರೆ ಈಗ ನಾವು ಜಾದು ಮಂತ್ರಕ್ಕೆ ಅದಕ್ಕೆ ಅದಕ್ಕೆ ಹೋದ್ವಿ ಅಂತಂದ್ರೆ ಮನುಷ್ಯನ ಸಾವು ಗ್ಯಾರಂಟಿ ರೀ. ಯಾಕಂದ್ರೆ ಅದ್ರದ ಸ್ನೇಕ್ ಆ್ಯಂಟಿವೆನಮ್ ಮಾಡಿರ್ತಾರೆ ಇಲ್ಲಿ ದವಾಖಾನ್ಯಾಗ. ಆ ದವಾಖಾನೆ ಒಳಗೆ ನಾವು ತೊಗೊಂಡು ಹೋಗಿ ತೋರಿಸ್ಕೊಂಡ್ರೆ ಉಳಿತಾನೆ ರೀ ಮನುಷ್ಯ, ಇಲ್ಲ ಅಂತಂದ್ರೆ ಉಳಿಯಕ್ಕೆ ಸಾಧ್ಯ ಇಲ್ಲ ರೀ. ಅದಕ್ಕೆ ಯಾವಾಗಲೂ ಅದನ್ನು ಹಾವು ಕಡ್ದಾಗ ಈಗ ನಾವು ಕಡ್ಸ್ಕೊಂಡೀವಿ ತಡಿ ಅಂತೇಳಿ ಅವ್ನಿಗೆ ಏನಾಗಿಲ್ಲ ಅಂತೇಳಿ ಸುಮ್ಮನೆ ಬಿಡಬೇಡ್ರಿ. ಇದನ್ನು ಹೋಗಿ ನಾವು ಸರ್ಕಾರಿ ದವಾಖಾನೆ ಒಳಗೆ ತೋರಿಸ್ಕೋಬೇಕು. ಯಾವ್ದು ಹಾವು ಕಡಿಲ್ರಿ ಸರ್ಕಾರದವ್ನ ಅಂದ್ರೆ ಅದು ನಮ್ಗೆ ಅದು TT injection ತೊಗೊಂತೇವ್ರಿ ನಾವು. ಆದ್ರೆ ನಮ್ದು ಬ್ಲಡ್ ಏನಂತಲ್ಲ ರೀ, BP low ಆಗೋದು, ಬ್ಲಡ್ ಪ್ರೆಷರ್ ಹೆಚ್ಚು ಮಾಡ್ಕೊಳ್ಳೋದು, ಕಡ್ದೈತೆ ಅಂತೇಳಿ ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಅದು ರೂಢ ಐತ್ರಿ ಅದು.
ಹಿಂಗ ಬಂತು ಬಾ ರೊಟ್ಟ ತೆಳಗ್ ಕ್ಯಾಂಡಲ್
ಇಲ್ಲೇ ಕೈ ಕಡ್ದೈತ್ರಿ ಅದು. ಅದೇನು ಏನಾಗಲ್ಲ ರೀ, ಅದೇನಿಲ್ಲ. ಅಂದ್ರೆ ಅದಕ್ಕೆ ಬಡಿತಾರ ಅಂತೇಳಿ ಯಾವ ಹಾವು ಆಗ್ತವೆ ಅವು ಕಡಿಬರ್ರಿ ಅವು. ಆದ್ರೆ ಅದು ಫ್ರೀ ಹ್ಯಾಂಡ್ಲಿಂಗ್ ಅದನ್ನ ಮಾಡೋದ್ರಿ. ಇಲ್ಲ ಐತ್ರಿ ಈಗ ಅದು. ಹಾಂ ಹಾಂ ಈ ಹಾವ ಬೇರೆ ರೀ. ಅದು ಹಸಿರು ಹಾವದೊಳಗೆ ಅದ ಜಾತಿದ ರೀ ಅದು. ಇದು ಬೇರೆ ಹಾವು ರೀ. ಹ್ಞೂ ಹಾಂ, ಇದನ್ನ ರೆಸ್ಕ್ಯೂ ಮಾಡಿ ಕೆಲಸ ಬೇರೆ ಜಂಗಲಿಗೆ ಹೋಗಿ ಅಲ್ಲಿ ಫಾರೆಸ್ಟ್ ಏರಿಯಾಕ್ಕೆ ಬಿಟ್ಟು ಬರೋದು ಅಂತನ. ಇಲ್ಲೇ ಇದರ नरगुंड टाउन में ये परशुराम भोसले करके उनका घर में एक राम महादेवप्पा भोसले करके उनके घर में सामने एक रामबान एक स्नेक वाला इधर आया था। ये इधर बहुत डोंगर है बाजू में ही था। ये डोंगरे के पेड़ है ना, पेड़ की इधर सब भी घास वगैरह लेते हैं ये बैलां को, उसके अंदर आया को किसके अंदर आया मालूम नहीं है।
ಸರಿ ನೀ ಎತ್ತಾಗ್ರ ಹೋಗಿ ಕುಂದ್ರೋಗಲ್ಲಿ ಬಿದ್ದಿ. ಎಡ್ಡಾಡ್ತಾವ.
ये रेस्क्यू करके इधर डब्बे में डाले से है। हाँ, सभी लोग इधर खड़ा है गाबरी होके। अभी सुबह सुबह में ये रेस्क्यू हो गया। अभी इधर जंगल जाके रिलीज करेंगे इसको सांप लेके।
ಅಲ್ಲಿ
ये ज़रा थोड़ा बैठ के ये सांप के बारे में ज़रा जानकारी दिए से है।
ಅಲ್ಲ, ಅಲ್ಲಿ ಮ್ಯಾಲ ಐತಲ್ಲ.
ये सांप वाला कौन सा भी जहर का सांप रहे तो वो जिला KMC आस्पत्रे में जाके ट्रीटमेंट लेना है। स्नेक एंटीमेंट हाई कर को इधर है। हाँ, देखो।
ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ರೀ ಇರುವ ಅಡಿಕೆ ಅಂಗಡಿ ವ್ಯಾಪಾರಸ್ಥರು ಇವರು. ಇದು ಫೇಮಸ್ ವಿಮಲ್ ಡಿಸ್ಟ್ರಿಬ್ಯೂಟ್ ಫೇಮಸ್ ಇವರು. ಹೆಸರು ಏನು ಹೇಳ್ರಿ ಸರ?
ಮಕ್ತುಮ್ ತಬ್ಬಲ್ಜಿ.
ಮಕ್ತುಮ್ ತಬ್ಬಲ್ಚಿ ಅವರು. ಇದು ವಿಮಲದ್ದು ಭಾಳ ಡಿಸ್ಟ್ರಿಬ್ಯೂಟರ್ ಐತಿ ಇವ್ರದ್ದು. ಇಲ್ಲಿ ನರಗುಂದ ಟೌನ್ ಒಳಗೆ ಭಾಳ ಹೆಸರು ಐತ್ರಿ. ಇವರು ಒಂದು ಸಜೆಷನ್ ಕೊಟ್ರೆ, ಏನಿಲ್ಲ, ಮೊನ್ನೆ ಮಳ್ಯಾಗ ಹೊಂಟಿದ್ವಿ, ಇಲ್ಲ ಒಂದು ಛತ್ರಿ ಐತ್ರಿ, ನಾನು ನಮ್ಮ ಅಂಗಡಿಗೆ ಬರ್ರಿ, ಒಂದು ಗಿಫ್ಟ್ ಕೊಡ್ತೇನೆ ನಿಮ್ಗೆ ಅಂತಂದ್ರೆ ಅವ್ರು ಏನು ಮಾಡಿದ್ರು, ತೋರಿಸಿ.
ಒಂದ ಛತ್ರಿ.
ಹಾಂ, ಇದು ಛತ್ರಿ ಏನು ಮಾಡಿದ್ರೆ ನಮ್ಮ ಸಂಬಂಧ ವಿಶೇಷವಾಗಿ ಇದೊಂದು ಛತ್ರಿ ನನಗೆ ಗಿಫ್ಟ್ ಮುಖಾಂತರ ಕೊಡಕತ್ತಾರ. ಇವ್ರಿಗೆ ತುಂಬ ಧನ್ಯವಾದ. ಇದು ಇವರಿಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ, ಜೈ ಹಿಂದ್. ಯಾಕಂತಂದ್ರೆ ನಾನು ಇದು ಸ್ನೇಕ್ ರೆಸ್ಕ್ಯೂ ಮಾಡ್ತಿರ್ತೀವಿ ಅಲ್ಲಿ ಇಲ್ಲಿ ಮಳ್ಯಾಗ ಪಳ್ಯಾಗ ಎಲ್ಲಾರು ನೀವು ಹೋದ್ರು ಆತ, ಎಲ್ಲಿ ಅದಾತ, ನಿಮ್ಗೆ ಅನುಕೂಲ ಆಕೈತೆ ಅನ್ನೋದು ಉದ್ದೇಶಕ್ಕೆ ನಮ್ಗೆ ಇದೊಂದು ಛತ್ರಿ ಕೊಟ್ಟಾರ. ಇವ್ರಿಗೆ ತುಂಬ ಧನ್ಯವಾದ ಹೇಳಿ ನಮಸ್ಕಾರ, thank you. ಇವರು ಸರ್ ಮತ್ತೆ ಇರಲಿ ಅಂತೇಳಿ ಕ್ಯಾಶ್ ಒಂದು ವಿಮಲ್ ಬ್ಯಾಗ್ನು ಕೊಡಾಕತ್ತಾರ. ಹಂಗೇನಾರ ನಿಮ್ಗೆ ಇದು ಬಿದ್ದರೆ ಏನಾರ ಇದ್ರಾಗ ಹಾಕ್ಕೊಂಡು ಇದು ಮಾಡ್ರಿ ಅಂತೇಳಿ ಕ್ಯಾಶ್ ಇದನ್ನು ಓಪನ್ ಮಾಡಿ ನೋಡೋಣ ರೀ. ಛತ್ರಿ ಒಂದು ಈಟ ಆ ಬಾ ಬಾ ಬಟನ್ ನೋಡಿ ಹಿಂಗೆ ಹಾಂ ಹಿಂಗೆ ಇದು ವಿಮಲದ್ರಿ, ಭಾರಿ ವಂಡರ್ಫುಲ್ ಐತಿ ಇದು. ಇದ್ರ ಬಗ್ಗೆ ಅಗದಿ ನಮ್ಗೆ ಹೆಮ್ಮೆ ಐತಿ. ಇವರು ನರಗುಂದ ತಾಲೂಕು ಒಳಗೆ ಡಿಸ್ಟ್ರಿಬ್ಯೂಟ್ರ್ ಇವರು, ನಮ್ಮ ಮಕ್ತುಮ್ ತಬಲ್ಚಿ ಅಂತೇಳಿ. ಈ ಬ್ಯಾಗ್ನು ಕೊಡಕತ್ತಾರ, ಈ ಛತ್ರಿನೂ ಕೊಟ್ಟಾರ. ಇದ್ರೊಳಗೆ ನಾವು ಮಳೆ ಪಳಿ ಬಂದ್ರೆ ಇದನ್ನು ತಗೋರಿ, ಸ್ನೇಕ್ ರೆಸ್ಕ್ಯೂ ಮಾಡ್ರಿ ಅಂತೇಳಿ ಹೇಳ್ಯಾರ. ಆದರೂ ನಾವು ಮಾಡ್ತೇವೆ. ಇವರಿಗೆ ತುಂಬ ನಾವು ಧನ್ಯವಾದ ಹೇಳಿ ನಮಸ್ಕಾರ ರೀ, ಜೈ ಹಿಂದ್.